ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ Hanamantagoudra YouTube ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಪಠ್ಯದೊಳಗಡೆ ಇರ್ತಕ್ಕಂಥ ಒಂದು ಪದ್ಯ, ಲಲಿತಾ ಸಿದ್ಧ ಬಸವಯ್ಯ ಅವರು ಬರೆದಿರ್ತಕ್ಕಂಥ ಒಂದು ಹೂವು ಹೆಚ್ಚಿಗೆ ಇಡುತೀನಿ ಅಂತಕ್ಕಂಥ ಪದ್ಯದ ಸಾರಾಂಶವನ್ನು ನೋಡೋಣ. ಇವತ್ತಿನ ದಿನಮಾನದಲ್ಲಿ ಏನಾಗಿದೆ ಅಂತಂದ್ರೆ, ವಯೋವೃದ್ಧ ತಂದೆ ತಾಯಿಗಳನ್ನು ಏನು ಅಂತಂದ್ರೆ ನಾವು ಜವಾಬ್ದಾರಿಯ ನೆಪದೊಳಗಡೆ ಭಾಳಷ್ಟು ನಿರ್ಲಕ್ಷ್ಯವನ್ನ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನ ನಾವಿವತ್ತು ನೋಡ್ತಾ ಇದ್ದೀವಿ. ನಾವು ಬಾಲ್ಯದೊಳಗಡೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ಅವರುಗಳನ್ನಂತ ಭಾಳಷ್ಟು ವಯಸ್ಸಾದ ನಂತರದೊಳಗಡೆ ನಾವಿವತ್ತ ಯಾವ ರೀತಿ ನೋಡ್ಕೋತಾ ಇದ್ದೀವಿ, ಅವರನ್ನ ಎಷ್ಟು ತಾತ್ಸಾರ ಮಾಡ್ತಾ ಇದ್ದೀವಿ ಅಂತಕ್ಕಂಥ ನೈಜ ಚಿತ್ರಣವನ್ನ ಲಲಿತಾ ಸಿದ್ಧ ಬಸವಯ್ಯ ಅವರು ತಮ್ಮ ಈ ಒಂದು ಪದ್ಯದೊಳಗಡೆ ಕಟ್ಟಿಕೊಡ್ತಾರೆ. ಆಧುನಿಕವಾಗಿರ್ತಕ್ಕಂಥ ಇವತ್ತಿನ ಕಾಲದಲ್ಲಿ ನಾವೆಲ್ಲ ಆ ಆಧುನಿಕತೆಯ ಗಾಳಿಯೊಳಗಡೆ ತೇಲ್ತಾ ಮೌಲ್ಯಗಳನ್ನು, ಅಂತಃಕರಣವನ್ನು, ಮಾನವೀಯತೆಯನ್ನು ಮರೀತಾ ಇದ್ದೀವಿ. ಇವತ್ತು ಮನೆಯೊಳಗಡೆ ಇರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳನ್ನು ನಾವು ಯಾವ ರೀತಿ ನೋಡ್ಕೋತಾ ಇದ್ದೀವಿ ಅಂತಕ್ಕಂಥ ವಸ್ತು ವಿಷಯವನ್ನು ಒಳಗೊಂಡಿರ್ತಕ್ಕಂಥ ಒಂದು ಪದ್ಯ. ಇಳಿ ವಯಸ್ಸಿನೊಳಗಡೆ ಪರಸ್ಪರ ಬೇರೆ ಆಗಿರ್ತಕ್ಕಂಥ ಆ ಮುದಿ ಜೀವಗಳ ತಲ್ಲಣ ಏನು ಅಂತಕ್ಕಂಥದ್ದು ನಮ್ಗೆ ಇವತ್ತು ಯಾರು ಕೂಡ ನಾವು ಏನು ಮಾಡೋದಿಲ್ಲ ಅಂತಂದ್ರೆ ಗಮನಿಸೋದಿಲ್ಲ. ಬರೀ ದುಡಿಮೆ ದುಡಿಮೆ ದುಡಿಮೆ, ದುಡ್ಡು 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 ಅಂತಕ್ಕಂಥ ರೀತಿಯಿಂದ ನಾವಿವತ್ತು ದುಡ್ಡಿನ ಹಿಂದೆ ಬಿದ್ದಿದ್ದೀವಿ ಹೊರತಾಗಿ ಆ ಸಂಬಂಧಗಳ ಬೆಲೆ ಏನು, ನಾವು ಯಾವ ರೀತಿ ಏನು ಅಂತಂದ್ರೆ ಅವ್ರ ಜೊತೆ ನಡ್ಕೋಬೇಕು ಅಂತಕ್ಕಂಥದ್ದು ಎಳ್ಳಷ್ಟು ಕೂಡ ಇವತ್ತು ಯಾರಿಗೂ ಕೂಡ ಪರಿಜ್ಞಾನ ಇಲ್ಲದೇ ಇರ್ತಕ್ಕಂಥದ್ದನ್ನು ನಾವು ಇವತ್ತೇನು ಅಂತಂದ್ರೆ ಗಮನಿಸ್ಬೋದು. ಆ ಹಿರಿಯ ಜೀವಗಳ ತಲ್ಲಣಗಳನ್ನು ಅಲಕ್ಷಿಸುವಷ್ಟು ಏನು ಅಂತಂದ್ರೆ ಇವತ್ತು ವ್ಯಾವಹಾರಿಕವಾಗಿರ್ತಕ್ಕಂಥ ರೀತಿ ಒಳಗಡೆ ಏನು ಅಂತ ನಮ್ಮ ಕರುಳ ಬಳ್ಳಿಯ ಸಂಬಂಧಗಳು ಇದಾವು ಅಂತಕ್ಕಂಥ ವಿಚಾರವನ್ನ ಪ್ರಸ್ತುತ ಪದ್ಯದೊಳಗಡೆ ಲಲಿತಾ ಸಿದ್ಧ ಬಸವಯ್ಯ ಅವ್ರು ಏನ್ ಮಾಡ್ತಾರ ಅಂತಂದ್ರೆ ಕಟ್ಟಿಕೊಡ್ತಾರೆ. ಇಲ್ಲಿ ಮೊದಲನೇ ಪದ್ಯವನ್ನ ಏನು ಅಂತಂದ್ರೆ ನಾವು ಗಮನಿಸೋಣ. ಮುದುಕಿಗೆ ಭಯ, ಫೋನು ಜನಗುಟ್ಟುತ್ತಿದೆ, ಎಡಬಿಡದೆ ಎತ್ತಿಕೊಳ್ಳಲೋ ಬೇಡವೋ ಏನನ್ನುವಳೋ ಸೊಸೆ, ಜೊತೆಗೆ ಮಗ ಗದರಬಹುದು, ಎಷ್ಟು ಸಲವಮ್ಮ ಹೇಳುವುದು ನಿನಗೆ. ಫೋನು ಮನೆಯವರೆಗೂ ಬರುತ್ತಾಳೆ, ನಿಂತು ನೋಡುತ್ತಾಳೆ, ಒಂದು ಸಲ ಕಿಚನ್ನಿನ ಕಡೆಗೆ, ಇನ್ನೊಂದು ಸಲ ಸ್ಟಡಿ ರೂಮಿನ ಕಡೆಗೆ, ನಿಂತು ಬಿಡುತ್ತದೇನೋ ಅದು, ಯಾರಾದರೂ ಬರಬಾರದೆ ಬೇಗ, ಆ ಕಡೆಗೆ ಮುದುಕನಿರಬಹುದು, ಎಳೆಯುತ್ತಿದೆ ಅವಳ ಜೀವ.
ಮನೆಯೊಳಗಡೆ ಹಾಲ್ನೊಳಗಡೆ ಇಟ್ಟಿರ್ತಕ್ಕಂಥ ಫೋನು ರಿಂಗ್ ಆಗ್ತಾ ಇತ್ತು. ಮುದುಕಿಗೆ ಆ ಫೋನನ್ನ ಎತ್ತಿಕೊಳ್ಳಲಿಕ್ಕೆ ಭಯ. ಎಡೆಬಿಡದೆ ಏನ್ ಮಾಡ್ತಾ ಇತ್ತು ಅಂತಂದ್ರ ಫೋನು ಹೊಡ್ಕೊಳ್ತಾ ಇತ್ತು. ಎತ್ಲೋ ಬಾಡ್ವೋ, ಒಂದ್ ವೇಳೆ ನಾನೇನಾದ್ರೂ ಆ ಫೋನನ್ನ ರಿಸೀವ್ ಮಾಡಿದ್ರೆ ಸೊಸಿ ಏನಂತಾಳೋ, ಅದ್ರ ಜೊತೆಗೆ ಏನು ಅಂತಂದ್ರ ಮಗ ಗದರಿಸ್ಬೋದು, ಎಷ್ಟು ಸಲವಮ್ಮ ನಿನಗೆ ಹೇಳುವುದು, ನೀನ್ಯಾಕೆ ಆ ಫೋನ್ ಎತ್ತಿದಿ, ಈ ರೀತಿ ಮಗ ಬೈತಾನೋ, ಸೊಸಿ ಏನಂತಾಳೋ ಅಂತಕ್ಕಂಥ ಒಂದು ಗೊಂದಲದೊಳಗಡೆ ಏನು ಅಂತಂದ್ರ ಆ ಮುದುಕಿ ಇತ್ತು. ಫೋನ್ ಮನೆಯವರೆಗೂ ಅಂದ್ರೆ ಫೋನ್ ಇಟ್ಟಿರ್ತಕ್ಕಂಥ ಸ್ಟ್ಯಾಂಡಿನವರೆಗೂ ಏನು ಅಂತಂದ್ರ ಮುದುಕಿ ಬರ್ತಾ ಇದ್ಲು, ನಿಂತ್ಕೊಂಡು ನೋಡ್ತಾ ಇದ್ಲು. ರಿಂಗ್ ಆಗ್ತಾ ಇತ್ತಲ್ಲ, ಎತ್ಲೋ ಬ್ಯಾಡೋ, ಎಲ್ಲಿ ಸೊಸಿ ಬೈತಾಳೋ, ಮಗ ಎಲ್ಲಿ ಗದರಿಸ್ತಾನೋ. ಹ್ಮ್ ಒಂದ್ ಕಡೆ ಕಿಚನಿನ ಕಡೆಗೆ ಓಡ್ತಾ ಇದ್ಲು, ಇನ್ನೊಂದ್ಸಲ ಏನು ಅಂತಂದ್ರ ಸ್ಟಡಿ ರೂಮಿನ ಕಡೆಗೆ ಓಡ್ತಾ ಇದ್ಲು. ಯಾಕಂದ್ರ ಕಿಚನ್ದೊಳಗ ಸೊಸೆ ಅಡಿಗೆ ಮಾಡ್ತಾ ಇದ್ಲು, ಆಕೆಯಾದ್ರೂ ಬಂದು ಫೋನ್ ತೆಗೆದುಕೊಳ್ಳಿ ಅಂತಕ್ಕಂಥ ರೀತಿಯಿಂದ ಒಂದ್ಸಲ ಆ ಕಡೆ ಓಡ್ತಾ ಇದ್ಲು. ಇನ್ನೊಂದ್ ಕಡೆ ಸ್ಟಡಿ ರೂಮಿನ ಕಡೆ ಯಾಕೆ ಓಡ್ತಾ ಇದ್ಲು ಅಂತಂದ್ರೆ ಮ್ಯಾಲ್ ಸ್ಟಡಿ ರೂಮ್ನೊಳಗಡೆ ಮೊಮ್ಮಗಳು ಓದ್ತಾ ಇದ್ಲಲ್ಲ, ಅಕ್ಕಿ ಆದ್ರೂ ಬಂದು ಫೋನ್ ಎತ್ಲಿ ಅಂತೇಳಿ ಒಂದ್ಸಲ ಕಿಚನಿನ ಕಡೆಗೆ, ಒಂದ್ಸಲ ಏನು ಅಂತಂದ್ರೆ ಸ್ಟಡಿ ರೂಮಿನ ಕಡೆಗೆ ಹುಡುಗಿ ಮುದುಕಿ ಏನ್ ಮಾಡ್ತಾ ಇದ್ಲು ಅಂತಂದ್ರ ಓಡ್ತಾ ಇದ್ಲು. ಎಲ್ಲಿ ಹೊಡ್ಕೊಳ್ತಕ್ಕಂಥ ರಿಂಗ್ ಆಗ್ತಕ್ಕಂಥ ಆ ಫೋನು ನಿಂತು ಬಿಡ್ತೈತೇನೋ ಅಂತಕ್ಕಂಥ ಭಯ ಮುದುಕಿಯನ್ನ ಕಾಡ್ತಾ ಇತ್ತು. ಮನಸ್ಸಿನೊಳಗಡೆ ಅನ್ಕೋತಾ ಇದ್ಲು, ಯಾರಾದರೂ ಬರಬಾರ್ದೆ, ಮೊಮ್ಮಗಳರ ಆಗ್ಲಿ ಅಥವಾ ಸೊಸೆಯರ ಆಗ್ಲಿ ಯಾರಾದ್ರೂ ಬಂದು ಆ ಫೋನ್ ತೆಗಿಬಾರ್ದೇನೋ, ಬಹುಶಃ ಆ ಕಡೆಯಿಂದ ಮುದುಕನಿರಬಹುದು. ಅಂದ್ರೆ ಮುದುಕ ಬೇರೆ ದೇಶದೊಳಗಡೆ ಇದ್ದ, ಅಲ್ಲಿಂದ ಮುದುಕ ಫೋನ್ ಮಾಡಿರ್ಬೋದು ಅಂತೇಳಿ ಮುದುಕಿಯ ಜೀವ ಎಳಿತಾ ಇತ್ತು. ಮುದುಕ್ ಯಾಕೆ ಬೇರೆ ದೇಶದೊಳಗಿದ್ದ? ನಿಮಗ್ ಮುಂದಿನ ಪದ್ಯದೊಳಗಡೆ ಅರ್ಥ ಆಗುತ್ತೆ. ಹಂಚಿಕೊಂಡಿದ್ದಾರೆ ಅಪ್ಪ ಅಮ್ಮನನ್ನು. ಇವತ್ತು ಪರಿಸ್ಥಿತಿ ಹೆಂಗಾಗೈತಿ ಅಂತಂದ್ರೆ, ನಾವು ಅಣ್ಣ ತಮ್ಮಂದಿರು ಬೇರೆ ಆಗ್ತಕ್ಕಂಥ ಸಂದರ್ಭದೊಳಗಡೆ ನಮಗಿರ್ತಕ್ಕಂಥ ಆಸ್ತಿಯನ್ನ ಹಂಚ್ಕೊಂತೀವಿ, ಅದರಲ್ಲಿ ಹೊಲ ಹಂಚ್ಕೊಂತೀವಿ, ಮನೆಯನ್ನ ಹಂಚ್ಕೊಂತೀವಿ, ಮನೆಯೊಳಗಡೆ ಇರ್ತಕ್ಕಂಥ ಪಾತ್ರೆ ಪಗಡೆಗಳನ್ನು ಕೂಡ ಹಂಚ್ಕೊಳ್ತಕ್ಕಂಥದ್ದನ್ನು ನೀವು ನೋಡಿದಿರಿ, ಮನೆಯೊಳಗಡೆ ಇರ್ತಕ್ಕಂಥ ದನ ಕರಗಳನ್ನು ಹಂಚ್ಕೊಳ್ತಕ್ಕಂಥದ್ದನ್ನು ನೀವು ನೋಡಿದಿರಿ. ಅದ್ರ ಜೊತೆಗೆ ಮನೆಯೊಳಗಡೆ ಇರ್ತಕ್ಕಂಥ ಇನ್ನಿತರ ಎಲ್ಲ ವಸ್ತುಗಳನ್ನ ಸಮಾನವಾಗಿ ಏನ್ ಮಾಡ್ತೀವಿ ಅಂತಂದ್ರ ಭಾಗ ಮಾಡ್ಕೋತೀವಿ. ಅದೇ ರೀತಿ ಇಲ್ಲಿ ಅಣ್ಣ ತಮ್ಮಂದಿರು ಏನ್ ಮಾಡಿದ್ರು ಅಂತಂದ್ರ ತಂದೆ ತಾಯಿಯನ್ನ ಹಂಚ್ಕೊಂಡಿದ್ರು. ಇಬ್ಬರಿಗೂ ಏನು ಅಂತಂದ್ರೆ ಊಟಕ್ಕೆ ಹಾಕಾಕ ಇವ್ರಿಗೆ ಸಾಧ್ಯ ಆಗ್ತಿರ್ಲಿಲ್ಲ. ಇಬ್ಬರಿಗೂ ನಾನ ಯಾಕೆ ಹಾಕ್ಬೇಕು, ಅದಕ್ಕೊಬ್ರು ನಿನ್ನ ಹತ್ರ ಇರಲಿ, ಒಬ್ರು ನನ್ನ ಹತ್ರ ಇರಲಿ. ಪರಸ್ಪರ ಇಲ್ಲಿವರೆಗೂ ಕೂಡಿ ಬಾಳಿರ್ತಕ್ಕಂಥ ಆ ವಯೋವೃದ್ಧ ತಂದೆ ತಾಯಿಗಳನ್ನ ಮನೆಯೊಳಗಡೆ ಇರ್ತಕ್ಕಂಥ ಆ ವಸ್ತುಗಳನ್ನ, ಪಾತ್ರೆ ಪಗಡೆಗಳನ್ನ ಹಂಚಿಕೊಂಡಿರ್ತಕ್ಕಂಥ ರೀತಿ ಒಳಗಡೆ ಇಬ್ರು ಗಂಡು ಮಕ್ಕಳು ಏನ್ ಮಾಡಿದ್ರು ಅಂತಂದ್ರ ತಂದೆ ತಾಯಿಗಳನ್ನ ಹಂಚ್ಕೊಂಡಿದ್ರು. ಹಂಚಿಕೊಂಡಿದ್ದಾರೆ ಅಪ್ಪ ಅಮ್ಮನನ್ನ. ಇಲ್ಲಿ ದೊಡ್ಡ ಮಗನ ತಾವಲ್ಲಿ ಮುದುಕಿ. ಸದ್ಯ ಕನ್ನಡ ದೇಶ, ಮಗ ಸೊಸೆ ಹೊರಗೆ ಹೋದಾಗಲಾದರೂ ನಾಲ್ಕು ಮಾತಾಡಿ ತೀರಿಸಿಕೊಳ್ಳುತ್ತಾಳೆ ಬಾಯ ತುರಿಕೆ. ಮುದುಕಿ ಯಾರ ಪಾಲಿಗೆ ಹೋಗಿದ್ಲು ಅಂತಂದ್ರ ಹಿರೇ ಮಗನ ಪಾಲಿಗೆ ಹೋಗಿದ್ಲು. ಅಕ್ಕಿಗೆ ಊಟ ಹಾಕೋದು ಅವನ ಕರ್ತವ್ಯ. ಸೊ ಮುದುಕಿ ಇರ್ತಕ್ಕಂಥದ್ದು ಅಂದ್ರೆ ಹಿರೇಮಗ ಇರ್ತಕ್ಕಂಥದ್ದು ಕನ್ನಡ ದೇಶದೊಳಗಡೆ, ಕರ್ನಾಟಕದೊಳಗ ಇದ್ರು. ಹಿಂಗಾಗಿ ಮನೆಯೊಳಗ ಮಗ ಸೊಸಿ ಇವ್ರು ಹೊರಗೆ ಹೋಗ ಹೋದಾಗಾದ್ರೂ ಆಜು ಬಾಜು ಇರ್ತಕ್ಕಂಥವ್ರ ಜೊತೆಗೆ ಒಂದು ನಾಲ್ಕು ಮಾತಾಡಿ ತನ್ನ ಬಾಯ ತುರುಕೆಯನ್ನ ಮುದುಕಿ ತೀರಿಸ್ಕೊತಾ ಇತ್ತು. ಇವತ್ತು ಮನೆಯೊಳಗ ವಯೋವೃದ್ಧರನ್ನ ಯಾವ ಪರಿಸ್ಥಿತಿಗೆ ತಂದಿಟ್ಟಿದೀವಿ ಅಂತಂದ್ರ ಅವರಿಗೆ ಮಾತನಾಡ್ಲಿಕ್ಕೂ ಸಹಿತ ಏನು ಅಂತಂದ್ರೆ ಸ್ವತಂತ್ರ ಇಲ್ಲ. ಹಿಂಗಾಗಿ ಅವ್ರು ಹೊರಗೆ ಹೋದಾಗ ಅದ್ಲು ಏನು ಅಂತಂದ್ರ ಆ ಮುದುಕಿ ಇನ್ನೊಬ್ಬರ ಜೊತೆಗೆ ಮಾತಾಡಿ ತನ್ನ ಬಾಯ ತುರುಕೆಯನ್ನ ತೀರಿಸ್ಕೊತಾ ಇತ್ತು. ಪಾಪ ಮುದುಕನ ಪರಿಸ್ಥಿತಿ. ಪಾಪ ಮುದುಕ ದೂರದ ಆಸಾಮಿನಲ್ಲಿ, ಅಲ್ಲಿಯ ಮಾತು ಅವನಿಗೆ ಸಸೆಮಿರ ಬರೋದು. ಮುದುಕ ಎಲ್ಲಿದ್ದ ಅಂತಂದ್ರ ದೂರದೊಳಗಡೆ ಇರ್ತಕ್ಕಂಥ ಆಸಾಮ್ ಅಂತಕ್ಕಂಥ ದೇಶದೊಳಗಡೆ ಇದ್ದ. ಅಲ್ಲಿರ್ತಕ್ಕಂಥ ಭಾಷೆ ಮುದುಕನಿಗೆ ಸಸೇಮಿರ ಬರೋದು. ಸಸೇಮಿರ ಅಂತಂದ್ರ ಒಂಚೂರು ಬರೋದು. ಇವನ್ ನೋಡಿದ್ರ ಕನ್ನಡ ಮಾತನಾಡ್ತಕ್ಕಂಥವನು. ಆ ಕಿರಿಯ ಮಗ ಆಸಾಮ್ನೊಳಗಡೆ ಇರೋ ಕಾರಣದಿಂದಾಗಿ ಕಿರಿ ಮಗ ಇವನ್ ತಂದೆಯನ್ನ ಹಂಚ್ಕೊಂಡಿದ್ದ, ಇವನ್ ಜೊತೆ ಕರ್ಕೊಂಡು ಹೋಗಿದ್ದ. ಅಲ್ಲಿರ್ತಕ್ಕಂಥ ಆಸಾಮಿನ ಭಾಷೆ ಮುದುಕನಿಗೆ ಗೊತ್ತಿಲ್ಲ. ಈತ ಮಾಡ್ತಕ್ ಮಾತಾಡ್ತಕ್ಕಂಥ ಕನ್ನಡ ಭಾಷೆ ಅಲ್ಲಿರ್ತಕ್ಕಂಥ ಜನರಿಗೆ ಗೊತ್ತಿಲ್ಲ. ಮುದುಕ ಯಾರ ಜೊತೆಗೆ ಮಾತಾಡ್ಬೇಕು? ಅಲ್ಲಿರ್ತಕ್ಕಂಥ ಆಸಾಮಿ ಭಾಷೆ ಒಂಚೂರು ಕೂಡ ಏನಾಗ್ತಿರ್ಲಿಲ್ಲ ಅಂತಂದ್ರೆ ಮುದುಕನಿಗೆ ಬರ್ತಿರ್ಲಿಲ್ಲ. ಮುದುಕನ ಪರಿಸ್ಥಿತಿ ಹೆಂಗಾಗಿತ್ತು ಅಂದ್ರೆ ಮುಂದಿನ ಪದ್ಯದೊಳಗಡೆ ನೀವು ನೋಡ್ಬೋದು. ಕಿರಿಯ ಮಗ ಮತ್ತವನ ಹೆಂಡತಿ ಒಂಬತ್ತಕ್ಕೆ ಗುಡ್ಡದ ಕ್ವಾರ್ಟರ್ಸು ಬಿಟ್ಟರೆ ಮತ್ತೆ ಮನೆ ಸೇರುವುದು ಹೊತ್ತು ತಿರುಗಿದ ಮೇಲೆ. ಮಾತೆ ಮರೆತು ಹೋಗಿದೆ ಕಣೆ ಎನ್ನುತ್ತಾನೆ ಫೋನು ಮಾಡಿದಾಗಲೆಲ್ಲ. ಅಲ್ಲಿ ಪರಿಸ್ಥಿತಿ ಹೆಂಗಾಗಿತ್ತು ಅಂದ್ರೆ ಕಿರಿಯ ಮಗನ ಮನೆ ಎಲ್ಲಿತ್ತು ಅಂದ್ರೆ ಗುಡ್ಡದ ಮೇಲೆ ಇರ್ತಕ್ಕಂಥ ಕ್ವಾರ್ಟರ್ಸ್ ಒಳಗಡೆ ಇತ್ತು.
ಕಿರಿಯ ಮಗ ಮತ್ತೆ ಸೊಸಿ ತಾವು ಮಾಡ್ತಕ್ಕಂಥ ಕೆಲ್ಸಕ್ಕೋಸ್ಕರ ನೌಕರಿಗಾಗಿ ಬೆಳಗ್ಗೆ ಮನೆಯನ್ನ ಎಷ್ಟೊತ್ತಿಗೆ ಬಿಡ್ತಾ ಇದ್ರು ಅಂತಂದ್ರ ಬೆಳಗ್ಗೆ ಒಂಬತ್ತು ಗಂಟೆಗೆ ಏನು ಅಂತಂದ್ರ ಆ ಗುಡ್ಡದೊಳಗಡೆ ಇರ್ತಕ್ಕಂಥ ಕ್ವಾರ್ಟರ್ಸ್ ಅನ್ನ ಬಿಟ್ರು ಅಂತಂದ್ರ ವಾಪಸ್ ಮನೆಗೆ ಬರ್ತಕ್ಕಂಥದ್ದು ಏನು ಅಂತಂದ್ರ ಹೊತ್ತು ತಿರುಗಿದ ಮೇಲೆ ಅಂತ ರಾತ್ರಿ ಬರ್ತಾ ಇದ್ರು. ಅಲ್ಲಿಯವರೆಗೂ ಅಕ್ಷರಶಃ ಮುದುಕ ಏನು ಅಂತಂದ್ರ ಒಬ್ಬಂಟಿ, ಅದ್ರ ಜೊತೆಗೆ ಮೂಕ. ಅಲ್ಲಿ ಗುಡ್ಡದ ಮೇಲೆ ಕ್ವಾರ್ಟರ್ಸ್ ಒಳಗಡೆ ಮನೆ ಇರೋ ಕಾರಣದಿಂದಾಗಿ ಆಜು ಬಾಜು ಜಾಸ್ತಿ ಜನನೂ ಇಲ್ಲ. ಇದ್ರೂ ಸಹಿತ ಅವ್ರ ವಾಸ ಏನಾಗಂಗಿಲ್ಲ ಅಂತಂದ್ರೆ ಮುದುಕಿಗೆ ಬರಂಗಿಲ್ಲ, ಮುದುಕನ ಭಾಷೆ ಅವರಿಗೂ ಬರಂಗಿಲ್ಲ. ಹಿಂಗಾಗಿ ಮುದುಕಿಗೆ ಫೋನ್ ಮಾಡ್ದಾಗ್ಲೆಲ್ಲ ಮುದುಕ ಏನ್ ಹೇಳ್ತಾ ಇದ್ದ ಅಂತಂದ್ರ, ಮಾತೇ ಮರೆತು ಹೋಗಿದೆ ಕಣೆ, ನಾನಿಲ್ಲಿ ಯಾರ ಜೊತೆ ಮಾತಾಡ್ಲಿ, ನನ್ನ ಮಾತುಗಳ ಏನಾಗ್ತಾ ಇದ್ದಾವು ಅಂತಂದ್ರ ಮರ್ತು ಹೋಗ್ತಾ ಇದ್ದಾವು. ಫೋನ್ ಮಾಡ್ದಾಗ್ಲೆಲ್ಲ ಆಕೆಗೆ ಹೇಳ್ತಿದ್ದ, ಮಾತಾಡು ಮಾತಾಡು, ಆಡು, ಮಾತಾಡುತ್ತಿರು, ನಿಲ್ಲಿಸಬೇಡ ಎಂದು ಗೋಗರಿಯುತ್ತಾನೆ. ಮುದುಕಿಗೆ ಯಾವಾಗ್ಲಾದ್ರೂ ಒಂದ್ಸಲ ಫೋನ್ ಹಚ್ಚಿದಾಗ ಮಾತಾಡು ಮಾತಾಡು, ನಿಲ್ಲಿಸ್ಬೇಡ ಅಂತೇಳಿ ಗೋಗರಿತಾ ಇದ್ದ. ಕಾರಣ ಏನು ಅಂತಂದ್ರ, ಆ ಈ ಮುದುಕಿ ಜೊತೆಗೆ ಫೋನ್ ಮಾತಾಡಿದಾಗ ಏನ್ ಫೋನ್ ಮಾಡಿದಾಗ ಏನ್ ಮಾತಾಡ್ತಾ ಇದ್ನಲ್ಲ ಅದನ್ನ ಬಿಟ್ರೆ ಅವಂಗ ಬೇರೆ ಮಾತನಾಡ್ಲಿಕ್ಕೆ ಅವಕಾಶನೇ ಇರ್ಲಿಲ್ಲ ಬೇರೆದವ್ರ ಜೊತೆಗೆ. ಫೋನು ಗೂಡನ್ನೇ ತಬ್ಬಿ ಹಿಡಿದಿದ್ದಾನೆನ್ನುವುದು ಇಲ್ಲಿಂದಲೇ ಗೊತ್ತಾಗುತ್ತದೆ ಮುದುಕಿಗೆ. ಅವನು ಮಾತಾಡ್ತಕ್ಕಂಥ ರೀತಿಯನ್ನ ಗಮನಿಸಿರ್ತಕ್ಕಂಥ ಮುದುಕಿಗೆ ಮನಸ್ಸಿನೊಳಗೆ ಅನಿಸ್ತಿತ್ತು, ಬಹುಶಃ ಅಲ್ಲಿ ಮುದುಕ ಆ ಫೋನ್ ಗೂಡನ್ನ ತಬ್ಬಿ ಹಿಡ್ಕೊಂಡು ಮಾತಾಡ್ತಾ ಇದ್ದಾನೇನೋ ಅಂತಕ್ಕಂಥ ಫೀಲಿಂಗ್ಸು ಆ ಮುದುಕಿಗೆ ಬರ್ತಾ ಇತ್ತು. ಮೆಲ್ಲಗೆ ಅಳುತ್ತಾಳೆ, ಸುಯಿಲು ಸೋರದ ಹಾಗೆ ನುಂಗುತ್ತಾಳೆ. ಮುದುಕನ ಮಾತು ಕೇಳಿ ಬಹಳಷ್ಟು ಮುದುಕಿ ಕಷ್ಟ ಅನಿಸ್ತಿತ್ತು. ಮೆಲ್ಲಗೆ ಅಳ್ತಾ ಇದ್ಲು. ಅಳಲಿಕ್ಕೂ ಕೂಡ ಮನೆಯೊಳಗ ಸ್ವಾತಂತ್ರ್ಯ ಇರಲಿಲ್ಲ, ಮೆಲ್ಲನೆ ಅಳ್ತಾ ಇದ್ಲು. ಆ ಧ್ವನಿ ಹೊರಗೆ ಬರದೇ ಇರ್ತಕ್ಕಂಥ ರೀತಿಯೊಳಗ ಆ ದುಃಖವನ್ನ ಮುದುಕಿ ಏನ್ ಮಾಡ್ತಾ ಇದ್ಲು ಅಂತಂದ್ರ ಒಳಗೇ ನುಂಗ್ತಾ ಇದ್ಲು. ಕಾರಣ ಏನು ಅಂತಂದ್ರ, ಅತ್ತ ಮುದುಕನಿಗೆ ಗೊತ್ತಾದರೆ ಪಾಪ ಕೊರಗುತ್ತಾನೆ, ಇತ್ತ ಮಗನಿಗೆ ಕೇಳಿಸಿದರೆ ಗದರುತ್ತಾನೆ. ಸುಮ್ಮನಿರಮ್ಮ, ಈಗ ಅಳುವಂಥದ್ದೇನಾಗಿದೆ ಎಂಬ ನಿನಗೆ. ಇನ್ ಕೇಸ್ ಮುದುಕ ಮಾತಾಡೋ ಮುಂದೆ ಮುದುಕಿ ಏನಾದರೂ ಜೋರಾಗಿ ಅತ್ಲು ಅಂತಂದ್ರ ಆ ಅಳು ಕೇಳಿ ಮುದುಕ ಇನ್ನಷ್ಟು ಏನ್ ಮಾಡ್ತಾನ ಅಂದ್ರೆ ದುಃಖವನ್ನ. ಮುದುಕ ಫೋನ್ ಮಾಡಿ ಮಾತಾಡ್ತಕ್ಕಂಥ ಸಮಯದೊಳಗಡೆ ಮುದುಕಿಗೆ ಇಲ್ಲಿಂದಲಾನೇ ಗೊತ್ತಾಗ್ತಾ ಇತ್ತು ಏನು ಅಂತಂದ್ರ, ಬಹುಶಃ ಮುದುಕ ಫೋನು ಗೂಡನ್ನೇ ತಬ್ಬಿ ಹಿಡಿದಿದ್ದಾನೇನೋ ಅಂತಕ್ಕಂಥ ರೀತಿ ಒಳಗಡೆ ಏನು ಅಂತಂದ್ರ ಗೊತ್ತಾಗ್ತಾ ಇತ್ತು.
ಮೆಲ್ಲಗೆ ಅಳುತ್ತಾಳೆ, ಸುಯಿಲು ಸೋರದ ಹಾಗೆ ನುಂಗುತ್ತಾಳೆ. ಮುದುಕನ ಆ ಮಾತುಗಳನ್ನು ಕೇಳಿ ಮುದುಕಿ ಬಹಳಷ್ಟು ಸಾವಕಾಶವಾಗಿ ಅಳ್ತಾ ಇದ್ಲು. ಯಾಕಂದ್ರೆ ಜೋರಾಗಿ ಅಳಲಿಕ್ಕೂ ಕೂಡ ಮನೆಯೊಳಗಡೆ ಸ್ವಾತಂತ್ರ್ಯ ಇರಲಿಲ್ಲ. ಸುಯಿಲು ಸೋರದ ಹಾಗೆ ನುಂಗುತ್ತಾಳೆ. ಅಳುವನ್ನ ತನ್ನೊಳಗಡೆ ತಾನೇ ಏನ್ ಮಾಡ್ತಾ ಇದ್ಲು ಅಂತಂದ್ರ ನುಂಗ್ತಾ ಇದ್ಲು. ಅದಕ್ಕೆ ಕಾರಣ ಏನು ಅಂತಂದ್ರ ಒಳಗೊಳಗೆ ದಿಗಿಲು ಅವಳಿಗೆ. ಅತ್ತ ಮುದುಕನಿಗೆ ಗೊತ್ತಾದರೆ ಪಾಪ ಕೊರಗುತ್ತಾನೆ. ಇಲ್ಲಿ ಮುದುಕಿನೂ ಅಳ್ತಕ್ಕಂಥ ಧ್ವನಿ ಏನಾದ್ರೂ ಮುದುಕನಿಗೆ ಕೇಳಿಸ್ತು ಅಂತಂದ್ರ ಮುದುಕ ಇನ್ನಷ್ಟು ಕಷ್ಟವನ್ನ ಮಾಡ್ಕೋತಾನ, ಇನ್ನಷ್ಟು ದುಃಖವನ್ನ ಮಾಡ್ಕೋತಾನ, ಇನ್ನಷ್ಟು ಅವ ಏನ್ ಮಾಡ್ತಾನ ಅಂದ್ರ ಕೊರಗ್ತಾನ ಅಂತಕ್ಕಂಥದ್ದು ಒಂದು ಕಾರಣ. ಆದ್ರ ಇನ್ನೊಂದು ಕಾರಣ ಏನು ಅಂತಂದ್ರ ಮಗನಿಗೆ ಕೇಳಿಸಿದರೆ ಗದರುತ್ತಾನೆ. ನಾನು ಅಳತಕ್ಕಂಥದ್ದು ಏನಾದ್ರೂ ಮಗನಿಗೆ ಕೇಳಿಸ್ತು ಅಂತಂದ್ರ ಅವ ನನ್ನನ್ನು ಏನ್ ಮಾಡ್ತಾನ ಅಂತಂದ್ರ ಸಿಟ್ಟಿಗೆದ್ದು ಗದರಿಸ್ತಾನ. ಅಳಲಿಕ್ಕೆ ಕೂಡ ಮುದುಕಿಗೆ ಏನಿರ್ಲಿಲ್ಲ ಅಂತಂದ್ರೆ ಮನೆಯೊಳಗಡೆ ಸ್ವಾತಂತ್ರ್ಯ ಇರಲಿಲ್ಲ. ಸುಮ್ಮನೆ ಇರಮ್ಮ, ಈಗ ಅಳುವಂಥದ್ದ ಏನಾಗಿದೆ ಅಮ್ಮ ನಿನಗೆ, ಎದಕ್ಕೆ ಅಳಕುಂತಿ, ಅಳುವಂಥದ್ದು ಏನಾಗೈತಿ ಈಗ ಅಂತೇಳಿ ಮಗ ಗದರಿಸ್ಬೋದು ಅಂತಕ್ಕಂಥ ಕಾರಣದಿಂದ ತನಗೆ ಬಂದಿರತಕ್ಕಂಥ ಅಳುವನ್ನು ಸಹಿತ ಮುದುಕಿ ಏನು ಅಂತ ಸುಮ್ಮನೆ ನುಂಗ್ತಾ ಇದ್ಲು. ಫೋನು ಅಲ್ಲಿ ಇನ್ನೂ ರಿಂಗ್ ಹೊಡ್ಕೋತಾ ಇತ್ತು. ಅವಾಗ ಮುದುಕಿ ಯೋಚನೆ ಮಾಡಿದ್ಲು, ಇನ್ನೂ ತಡೆಯಲಾಗದು, ಇನ್ನೇನಾದ್ರೂ ನಾನು ಲೇಟ್ ಮಾಡಿದ್ನಿ ಅಂತಂದ್ರೆ ಫೋನ್ ಏನಾಗ್ತೈತಿ ಅಂತಂದ್ರ ಕಟ್ಟಾಗಿ ಹೋಗ್ಬಿಡ್ತೈತಿ. ಅದಕ್ಕೆ ಮುದುಕಿ ಯೋಚನೆ ಮಾಡಿ ಇನ್ನು ತಡೆಯಲಾಗದು, ಸೋಪಾನ ಕದ್ದಿರುವ ಗಾಜು ಬಿಲ್ಲೆ ಜಾರಿಸಿದ ಹಾಗೆ ಮೊಣಕಾಲ ಚಿಪ್ಪ ಮೇಲೆ ಭಾರ ಹೇರುತ್ತ, ಹೇರಿದ ಭಾರಕ್ಕೆ ಅದರುವ ಮಂಡಿಗಳ ಅಂಗೈಯಲ್ಲಿ ಅದುಮುತ್ತ ಒಂದೊಂದೇ ಮೆಟ್ಟಿಲು ಹತ್ತಿ ಕಾಡಿ ಕರೆಯುತ್ತಾಳೆ ಮೊಮ್ಮಗಳನ್ನ. ಮ್ಯಾಲ ಸ್ಟಡಿ ರೂಮ್ನೊಳಗಡೆ ಮೊಮ್ಮಗಳು ಏನಿದ್ಲಲ್ಲ ಆಕಿನ ಕರೀಲಿಕ್ಕೆ ಹೋದ್ಲು. ಇನ್ನೇನಾದ್ರೂ ನಾನು ಲೇಟ್ ಮಾಡಿದ್ನಿ ಅಂತಂದ್ರ ಫೋನ್ ಕಟ್ ಆಗ್ಬಿಡ್ತೈತಿ, ಹ್ಮ್ ಇನ್ನು ತಡಿಯಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡು ಸೋಪಾನ ಕದ್ದಿರುವ ಗಾಜು ಬಿಲ್ಲೆ ಜಾರಿಸಿದ ಹಾಗೆ ಮನೆಯೊಳಗೆ ಏನ್ ಟೈಲ್ಸ್ ತೋರಿಸಿದ್ರಲ್ಲ, ಮೆಟ್ಲುಗಳು ಏನಿದ್ವಲ್ಲ, ಮೊಮ್ಮಗಳು ಮಾಡಿ ಮೇಲೆ ಕೂತಿದ್ಲು. ಕಾಲು ಜಾರಿಸ್ದಂಗ ಒಂದೊಂದು ಒಂದೊಂದು ಹೆಜ್ಜೆಯನ್ನ ಆ ಮೆಟ್ಟಿಲುಗಳ ಮೇಲೆ ಇಡ್ತಾ ಹತ್ತಬೇಕಾದ್ರೆ ಆ ಮೆಟ್ಟಿಲ ಮೇಲೆ ಕಾಲಿಟ್ಟಾಗ ಮೊಣಕಾಲು ಎಲ್ಲ ನಡುಕ್ತಾ ಇತ್ತು. ಆ ನಡಕ್ತಕ್ಕಂಥ ಮೊಣಕಾ ಮೊಣಕಾಲು ಏನು ಅಂತಂದ್ರ ಆ ಬ್ಯಾಲೆನ್ಸ್ ಸಿಗ್ಲಿ ಅಂತೇಳಿ ಆ ಮೊಣಕಾಲ ಮೇಲೆ ಚಿಪ್ಪಿನ ಮೇಲೆ ಕೈಯನ್ನ ಊರ್ತಾ ಒಂದೊಂದೇ ಮೆಟ್ಟಿಲನ್ನ ಹತ್ತಿ ಮಾಡಿ ಮೇಲೆ ಇರ್ತಕ್ಕಂಥ ಮೊಮ್ಮಗಳನ್ನ ಕಾಡಿ ಕರೆಯುತ್ತಾಳೆ. ಜಾಣೆ ಮೊಮ್ಮಗಳು ಮೂಜಗವನ್ನೇ ಆವಾಹಿಸಿ ಕುಂತಿದ್ದಾಳೆ ಸ್ವಂತ ಕಂಪ್ಯೂಟರಿನ ಮೇಲೆ. ಬಹಳಷ್ಟು ಜಾಣೆ ಆಗಿರ್ತಕ್ಕಂಥ ಮೊಮ್ಮಗಳು ಇಡೀ ಮೂರು ಲೋಕನ ಏನು ಅಂತಂದ್ರೆ ನೋಡ್ತಾ ಇದ್ದೀನಿ ಏನೋ ಅಂತಕ್ಕಂಥ ರೀತಿಯಿಂದ ಕಂಪ್ಯೂಟರ್ ಪರದೆಯನ್ನ ಓಪನ್ ಮಾಡಿಕೊಂಡು ಅದನ್ನ ನೋಡ್ತಾ ಏನು ಅಂತಂದ್ರೆ ಕೂತ್ಕೊಂಡಿದ್ಲು ಸ್ವಂತ ಕಂಪ್ಯೂಟರಿನ ಮೇಲೆ. ರಸಾತಳಗಳು ಎದ್ದೆದ್ದು ಕುಣಿಯುತ್ತಿವೆ ಪರದ ಮೇಲೆ.
ಮೊಮ್ಮಗಳು ಕಂಪ್ಯೂಟರ್ನೊಳಗಡೆ ತನ್ನದೇ ಆಗಿರ್ತಕ್ಕಂಥ ಜಗತ್ತಿನೊಳಗಡೆ ಏನ್ ಮಾಡಿದ್ಲು ಅಂತಂದ್ರೆ ಮುಳುಗಿ ಹೋಗಿದ್ಲು. ನಡುವೆ ಈ ಅಜ್ಜಿ ಇಡಬಹುದೇ ಕಡುಬಿನ ಸೂರೆ ಅಂದ್ರೆ ಅಕ್ಕಿ ಲೋಕದೊಳಗೆ ಹಾಕಿದ್ಲು. ಈಕಿ ಹೋಗಿ ಯಾವುದೋ ಫೋನ್ ಬಂದಿದೆ, ಆ ಫೋನನ್ನ ರಿಸೀವ್ ಮಾಡ್ಬಾ, ಎತ್ ಬಾ ಅಂತೇಳಿ ಮುದುಕಿ ಏನ್ ಮಾಡಿದ್ಲು ಅಂತಂದ್ರೆ ಮೊಮ್ಮಗಳನ್ನ ಕಾಡಿ ಕರೆದ್ಲು. ಅವಾಗ ಮೊಮ್ಮಗಳಿಗೇನು ಅಂತಂದ್ರೆ ಆ ಕಂಪ್ಯೂಟರ್ನ ಬಿಟ್ಟು ಎದ್ದು ಬರ್ಲಿಕ್ಕೆ ಏನಿಲ್ಲ ಅಂತಂದ್ರೆ ಇಷ್ಟ ಇಲ್ಲ. ಮುದುಕಿ ಮೇಲೆ ಅಕ್ಷರಶಃ ಮೊಮ್ಮಗಳಿಗೆ ಏನಾಯ್ತು ಅಂತಂದ್ರೆ ಕೋಪ ಬಂತು. ಕೋಪ ಬಂದ ಮೇಲೆ ಚಿಟಗುಡುತ್ತಲೇ ಅಟ್ಟವಿಳಿದು ಬಂದ ಹುಡುಗಿ ದಡ್ಡನೆ ಫೋನ್ ಎತ್ತಿ ಕುಕ್ಕಿ ರಾಂಗ್ ನಂಬರ್, ಕ್ಷಣಾರ್ಧದಲ್ಲೇ ಅಂತರ್ಧಾನ. ಸಟ್ಟಿಗೆ ಎದ್ದು ವಟ ವಟ ಅನ್ನಕೋಂತ ತೆಳಗಿಳಿದು ಬಂದು ಮೊಮ್ಮಗಳು ಏನು ಮಾಡಿದ್ಲು ಅಂತಂದ್ರೆ ಫೋನನ್ನು ಎತ್ತಿದ್ಲು, ರಾಂಗ್ ನಂಬರ್ ಅಂದಾಕಿನ ಏನು ಮಾಡಿದ್ಲು ಅಂದ್ರೆ ಕುಕ್ಕಿದ್ಲು. ನೀವ್ಯಾರು, ಎಲ್ಲಿಂದ ಮಾಡಿದ್ದೀರಿ, ಯಾರಿಗೆ ಮಾಡಿದ್ದೀರಿ ಏನೂ ಕೇಳಿಲ್ಲ. ಈ ಅಜ್ಜಿ ಕಾಟಕ್ಕೋಸ್ಕರ ಬಂದ್ಲೇನೋ ಅಂತಕ್ಕಂಥ ರೀತಿಯಿಂದ ದಡ್ ದಡ್ ಬಂದು ಫೋನ್ ಎತ್ತಿ ರಾಂಗ್ ನಂಬರ್ ಅಂತ ಕುಕ್ಕಿಟ್ಬಿಟ್ಲು. ಒಂದೇ ಕ್ಷಣದೊಳಗೆ ಎಲ್ಲವನ್ನು ಕೂಡ ಮುಗಿಸ್ಬಿಟ್ಲು. ಮುದುಕಿಗೆ ಅನುಮಾನ, ಈಕೆ ಪಟ್ನ ಫೋನ್ ಎತ್ತಿ ರಾಂಗ್ ನಂಬರ್ ಅಂತ ಏನು ಕುಕ್ಕಿದ್ಲಲ್ಲ, ನೀವು ಯಾರು ಏನು ಏನು ಮಾತಾಡ್ಲೇ ಇಲ್ಲ. ಹಿಂಗಾಗಿ ಮುದುಕಿಗೆ ಅನುಮಾನ ಬಂತು. ಮುದುಕಿಗೆ ಅನುಮಾನ, ಈ ಹುಡುಗಿ ಸರಿಯಾಗಿ ಕೇಳಿಸಿಕೊಂಡಳೋ ಗಡಿಬಿಡಿಯಲ್ಲಿ ಬಿಡುಗಡೆಗೆ ಹಾತೊರೆದು ರೈಟ್ ಅನ್ನೇ ರಾಂಗ್ ಅಂದ್ಲು. ಹುಡುಗಿ ಯಾರು ನೀವು ಏನು ಅಂತೇಳಿ ಸರಿಯಾಗಿ ಮಾತಾಡಿ ಕೇಳಿಸ್ಕೊಂಡ್ಲು ಅಥವಾ ಗಡಿಬಿಡಿಯೊಳಗ ರೈಟ್ ಅನ್ನೇ ರಾಂಗ್ ಅಂದ್ಲು. ಫೋನ್ ನಮ್ಮನೆಗೆ ಬಂದಿರ್ಬೋದು, ಮುದುಕನೇ ಮಾಡಿರ್ಬೋದು. ಈಕೆ ತನ್ನ ಗಡಿಬಿಡಿಯೊಳಗ ರಾಂಗ್ ಅಂದ್ಲೇನು ಅಂತೇಳಿ ಮುದುಕಿಗೆ ಏನಾಯ್ತು ಅಂತಂದ್ರ ಅನುಮಾನ ಬಂತು. ಬಚ್ಚಲಿಗೆ ಹೋಗಿ ನಿಮಿಷ ನಿಂತಿದ್ದು ಮತ್ತೆ ಹೊರಗೆ ತಲೆ ಇಕ್ಕಿ ಅತ್ತಿತ್ತ ನೋಡಿ ಮೆತ್ತಗೆ ಫೋನಿನ ಬಳಿಗೆ ಬರುತ್ತಾಳೆ. ಈ ಘಟನೆ ಆದ್ಮೇಲೆ ಒಂದು ನಿಮಿಷ ಏನು ಅಂತಂದ್ರೆ ಬಚ್ಚಲ್ ಮನೆಗೆ ಹೋಗಿ ನಿಂತು ವಾಪಸ್ ಬರ್ತಾಳೆ. ಬಚ್ಚಲ್ ಮನೆಗೆ ಯಾಕೆ ಹೋದ್ಲು ಅಂತಂದ್ರ ಮುದುಕಿಗೆ ಮನೆಯೊಳಗ ಅಳಲಿಕ್ಕೂ ಸ್ವಾತಂತ್ರ್ಯ ಇರಲಿಲ್ಲ. ಬಹುಶಃ ಮುದುಕ ಫೋನ್ ಮಾಡಿರ್ಬೇಕು, ಈಕೆ ರಾಂಗ್ ನಂಬರ್ ಅಂತ ಕುಕ್ ಬಿಟ್ಲು ಅಂತೇಳಿ ಆಕೆಗೆ ಬಹಳಷ್ಟು ದುಃಖ ಆಗಿ ಪಾಪ ಬಚ್ಚಲ್ ಮನೆಗೆ ಹೋಗಿ ಒಂದು ನಿಮಿಷ ಅತ್ತು ವಾಪಸ್ ಏನು ಅಂತಂದ್ರ ಆ ಫೋನ್ ಮನೆಯವರಿಗೆ ಏನ್ ಮಾಡಿದ್ಲು ಅಂತಂದ್ರೆ ಬಂದ್ಲು. ಅಗೋ ಅದು ಮತ್ತೆ ಜನ ಜನತ್ಕರಿಸಿ ಅವಳ ಜೀವ ಬಾಯಿಗೆ ಬಂದು ತಡವರಿಸಿ ಎರಡೂ ಕೈಯಲ್ಲಿ ಫೋನನ್ನ ರಿಸೀವರ್ನ ಎತ್ತಿ, ಹಲೋ ನಾನೇ ಕಣ್ರಿ, ಮಾತಾಡ್ರಿ ಮಾತಾಡ್ರಿ. ಈ ಸಲ ಮತ್ತೆ ಫೋನ್ ರಿಂಗ್ ಆಯ್ತು. ಅಕ್ಕಿ ಮೋಸ್ಟ್ಲಿ ಮುದುಕನ ಅಲ್ಲಿಂದ ಫೋನ್ ಮಾಡಿರ್ಬೇಕು ಅಂತೇಳಿ ತಡವರಿಸಿ ಎರಡೂ ಕೈಯಿಂದ ಫೋನ್ ರಿಸೀವ್ ಮಾಡಿದ್ಲು. ಹಲೋ ಮಾತಾಡ್ರಿ ಮಾತಾಡ್ರಿ, ನಾನೇ ಮಾತಾಡ್ತಾ ಇರೋದು ಅಂತೇಳಿ ಮುದುಕಿ ಅಂದ್ಲು. ಇವಾಗ ಮುದುಕಿ ಫೋನನ್ನ ರಿಸೀವ್ ಮಾಡಿದ್ಲು. ಅದೇ ಸಮಯಕ್ಕೆ ಮಗನ ಕಾರು ಸ್ಟಾರ್ಟ್ ಆಯಿತು.
ತಂದೆಯ ಹಿಂದೆಯೇ ಮೊಮ್ಮಗಳ ಸ್ಕೂಟಿ, ಮೊಮ್ಮಗನ ವ್ಯಾನು ಬಂದಾಯಿತು. ಈಕೆ ಫೋನ್ ರಿಸೀವ್ ಮಾಡಿದ್ಲು. ಈಕೆ ರಿಸೀವ್ ಮಾಡಿದ ತಕ್ಷಣ ಆ ಕಡೆ ಹೊರಗಡೆ ಏನಾಯ್ತು ಅಂತಂದ್ರ ಮಗನ ಕಾರು ಸ್ಟಾರ್ಟ್ ಆಯಿತು. ಮೀನ್ಸ್ ಮಗ ಏನ್ ಮಾಡ್ದ ಅಂದ್ರ ತನ್ನ ನೌಕರಿಗೆ ಏನ್ ಮಾಡ್ದ ಅಂದ್ರ ಹೊರಟ. ಅವನ ಹಿಂದೆಯೇ ಮೊಮ್ಮಗಳ ಸ್ಕೂಟಿ, ಮೊಮ್ಮಗಳ ಸ್ಕೂಟಿನೂ ಚಾಲು ಆತು. ಆಕೆ ಎದಕ್ಕೆ ಹೊಂಟ್ಲು ಅಂತಂದ್ರ ಕಾಲೇಜಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮೊಮ್ಮಗನ ವ್ಯಾನು ಬಂದಾಯಿತು. ಅಂದ್ರೆ ಮೊಮ್ಮಗ ಕಾನ್ವೆಂಟಿಗೆ ಹೋಗ್ತಿದ್ದ, ಅವನ್ನ ಕಾನ್ವೆಂಟಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ ಪ್ರತಿದಿನ ಬರ್ತಕ್ಕಂಥ ವ್ಯಾನು ಬಂತು. ಮುದುಕಿ ಇವಾಗ ಫೋನ್ ರಿಸೀವ್ ಮಾಡಿದ್ಲು, ಮಗನ ಕಾರ್ ಸ್ಟಾರ್ಟ್ ಆಯಿತು, ಅವ ಡ್ಯೂಟಿಗೆ ಹೊಂಟ. ಮೊಮ್ಮಗಳ ಸ್ಕೂಟಿ ಸ್ಟಾರ್ಟ್ ಆಯಿತು, ಆಕೆ ಕಾಲೇಜಿಗೆ ಹೊಂಟ್ಲು. ಮೊಮ್ಮಗನ ವ್ಯಾನು ಬಂದಾಯ್ತು. ಮೊಮ್ಮಗನು ಕೂಡ ಏನ್ ಮಾಡ್ದ ಅಂದ್ರ ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿಯಾದ. ಮನೆಯೊಳಗಡೆ ಇರ್ತಕ್ಕಂಥ ಮಗ, ಮೊಮ್ಮಗಳು, ಮೊಮ್ಮಗ ಮೂರು ಜನ ಏನಾದ್ರು ಅಂತಂದ್ರೆ ಹೊರಗೆ ಹೋದ್ರು. ಇವಾಗ ಮನೆಯೊಳಗೆ ಉಳಿದಿರ್ತಕ್ಕಂಥವ್ರು ಮುದುಕಿ ಮತ್ತೆ ಆಕೆಯ ಸೊಸೆ. ಅವಾಗ ಮುದುಕಿಗೆ ಬೇಡ್ಕೋತಾಳ, ಮೂರು ಜನ ಹೆಂಗೂ ಹೊರಗೆ ಹೋಗ್ಬಿಟ್ರು, ಉಳಿದಿರೋಕೆ ಇನ್ನೊಬ್ಬಕ್ಕೆ ಮನೆಯೊಳಗೆ ನನ್ನನ್ನು ಬಿಟ್ರೆ ಇನ್ನೊಬ್ಬಕ್ಕೆ ಯಾರು ಉಳ್ದಾರ ಅಂತಂದ್ರ ಸೊಸಿ ಉಳ್ದಾಳ. ಸೊಸೆಯೊಬ್ಬಳಿಗೆ ಈ ಹೊತ್ತು ದೇವರೇ ಹೊರಗಿನ ಕೆಲಸ ಸಮ್ಮಿಲಿಸಲಿ. ಅಕ್ಕಿ ಒಬ್ಬಕ್ಕೆ ಮನೆಯೊಳಗೆ ಉಳ್ದಾಳ, ಆಕಿಗೂ ಒಂಚೂರು ಹೊರಗಿನ ಕೆಲಸ ಯಾವ್ದಾದ್ರೂ ಹೊರಗೆ ಹೋಗ್ತಕ್ಕಂಥ ಕೆಲಸ ಬಂದ್ಬಿಡ್ಲಿ. ಅಷ್ಟು ಮಾಡಪ್ಪ ನನ್ನಪ್ಪ ಗುಟ್ಟೆ ಮಲ್ಲಪ್ಪ, ಒಂದು ಹೂವು ಹೆಚ್ಚಿಗೆ ಇಡುತೀನಿ ನಿನ್ನ ಗಟ್ಟಿ ಪಾದಕ್ಕೆ. ಅಕ್ಕಿನ ಒಬ್ಬಕ್ಕಿನ ಹೊರಗೆ ಹೋಗುವಂಗೆ ಮಾಡಿಬಿಡು, ನಿನ್ನ ಪಾದಕ್ಕೆ ಇವತ್ತು ಏನ್ ಮಾಡ್ತೇನೆ ಅಂತಂದ್ರ ಒಂದು ಹೂವನ್ನ ಹೆಚ್ಚಿಗೆ ಏರಿಸ್ತೀನಿ. ಇವರೆಲ್ಲ ಹೊರಟರೆ ಆಚೆಗೆ ಒಂದಿಷ್ಟು ಹೊತ್ತು ನಿರಾಳ ಮಾತಾಡುತ್ತೇನೆ ನನ್ನ ಮುದುಕನ ಜೊತೆಗೆ. ಇವರೆಲ್ಲರೂ ಹೊರಗೆ ಹೋಗ್ಬಿಟ್ರು ಅಂತಂದ್ರೆ ಒಂದಿಷ್ಟು ಸಮಯದವರೆಗೆ ನನ್ನ ಮುದುಕ ಏನು ಫೋನ್ ಮಾಡಿದನಲ್ಲ, ನಿರಾಳವಾಗಿ ನಾನು ಮುದುಕನ ಜೊತೆಗೆ ಒಂದಿಷ್ಟೇನು ಅಂತಂದ್ರೆ ಮಾತಾಡ್ತೀನಿ. ಒಳಗೊಳಗೆ ಪ್ರಾರ್ಥಿಸುತ್ತಿದೆ ಮುದುಕಿ, ಈಗಾಗಲೇ ಬಂದು ಬಿದ್ದಿರುವ ಅಗಣಿತ ಮೊರೆಗಳ ಒಟ್ಟಲಿಗೆ ಈಗ ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ. ದೇವರ ಹತ್ರ ಸಾಕಷ್ಟು ಜನ ಏನೇನೋ ಏನೇನೋ ಬೇಡ್ಕೊಂಡಿರ್ತಾರಲ್ಲ, ಆ ಬೇಡಿಕೆಗಳೆಲ್ಲ ಹೋಗಿ ಒಟ್ಟಲಿಗೆ ಬಿದ್ದಿದ್ವು. ಆ ಬಿದ್ದಿರ್ತಕ್ಕಂಥ ಆ ಬೇಡಿಕೆಗಳೊಳಗಡೆ ಮುದುಕಿದು ಒಂದು ಬೇಡಿಕೆ. ಮುದುಕಿ ಯಾವುದೇ ಬಂಗಾರವನ್ನ ಕೇಳಿಲ್ಲ, ಐಶ್ವರ್ಯವನ್ನ ಕೇಳಿಲ್ಲ, ದೇವ್ರ ಹತ್ರ ದುಡ್ಡನ್ನ ಕೇಳಿಲ್ಲ. ಏನ್ ಕೇಳಿದಾಳ ಅಂತಂದ್ರ, ಮೂರು ಜನ ಹೊರಗೆ ಹೋಗಿದಾರ, ಸಸಿ ಒಬ್ಬಕ್ಕೆ ಒಂದು ಹತ್ತು ನಿಮಿಷ ಏನಾದ್ರೂ ಹೊರಗಡೆ ಹಾಕಿದ್ದು ಕೆಲಸ ಬಂತು ಅಂತಂದ್ರ ನಾನು ಮುದುಕನ್ ಜೊತೆ ಆರಾಮಾಗಿ ಮಾತಾಡ್ತೀನಿ, ಇಷ್ಟು ಮಾಡಿಬಿಡಪ್ಪ ದೇವ್ರ, ನಿನ್ನ ಪಾದಕ್ಕೆ ಏನ್ ಮಾಡ್ತೀನಿ ಅಂತಂದ್ರ ಒಂದು ಹೂವನ್ನ ಏನ್ ಮಾಡ್ತೀನಿ ಅಂದ್ರೆ ಹೆಚ್ಚಿಗೆ ಇಡ್ತೀನಿ ಅಂತ ಮುದುಕಿ ಕೇಳ್ಕೊತಾಳ. ಇವತ್ತು ವೃದ್ಧರನ್ನ ನಾವು ಇಂಥ ಪರಿಸ್ಥಿತಿಗೆ ಏನ್ ಮಾಡಿದೀವಿ ಅಂತಂದ್ರೆ ತಂದಿಟ್ಟಿದ್ದೀವಿ.
ಸೊ ಇಲ್ಲಿ ನಿಮ್ಮ ಪದ್ಯದ ಸಾರಾಂಶ ಮುಕ್ತಾಯ ಆಗುತ್ತೆ. ಇಂಥದ್ದೇ ನಿಮ್ಮ ಪಿ ಯು ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮ್, ಪದ್ಯಗಳಿಗೆ ಮತ್ತು ಪಾಠಗಳಿಗಾಗಿ ಹನುಮಂತಗೌಡರು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಥರ ನಿಮ್ಮ ಪಠ್ಯಕ್ರಮಕ್ಕೆ ಆ, ಸಂಬಂಧಪಟ್ಟಿರ್ತಕ್ಕಂಥ ರೀತಿಯೊಳಗೆ ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳು ತಮಗೆ ದೊರಕ್ತವು. ಎಲ್ಲರಿಗೂ ಕೂಡ ಧನ್ಯವಾದಗಳು.